ಕರೆಕ್ಟಾಗಿ ಹೇಳ್ರಿ, ಏನ್ ನಡೀತಿದೆ ಏನಿಲ್ಲ. ಒಂದ್ ನಿಮಿಷ, ಒಂದ್ ಎರಡು ನಿಮಿಷ.
ಇವತ್ತು ಏನ್ ಒಪ್ಕೊಂಡು ಹೋಗ್ತೀರೋ ಅದೇ ಆದೇಶ
ಏನ್ ಹೇಳ್ರಿ ನಿಮ್ದು ಹೇಳ್ರಿ
ಎಲ್ಲ ಹಿಂದಕ್ಕೆ ಹೋಗ್ರಿ ಹೇಳ್ತೀನಿ. ಎಲ್ಲರಿಗೂ ಒಂಚೂರು ಜನಗಳಿಗೂ ಗೊತ್ತಾಗ್ಲಿ.
ಸ್ವಲ್ಪ ಹಿಂದ್ ಹಿಂದ್ ತಿರುಗ್ರಿ, ಎಲ್ಲರಿಗೂ ಗೊತ್ತಾಗ್ಲಿ.
ಹಿಂದಕ್ಕೆ ನಿಂತ್ಕೊಳ್ರಿ, ಎಲ್ಲ ಮುಂದಕ್ಕೆ ಬಂದ್ಬಿಟ್ರೆ
ಹಿಂದ್ ತಿರುಗ್ರಿ
ಸರ್.
ಜನಗಳಿಗೆ ಹೆಂಗ್ ಗೊತ್ತಾಗುತ್ತೆ?
ಇವತ್ತು ಏನ್ ಒಪ್ಕೊಂಡು ಹೋಗ್ತಾರೆ ಜನಗಳ ಮುಂದೆ ಅದೇ ಇರ್ಬೇಕು.
ಅವ್ರು ಸುಮ್ನೆ ದೂಕ್ಕೊಂಡ್ ಬರ್ತಾನೆ ಇರ್ತಾರೆ ಎಲ್ಲಾರ್ನು. ಸರ್, ನೀವು ಒಂಚೂರು ಹಿಂದೆ ಹೋಗಿ ಸರ್.
ಸರ್, ಹೇಳಿ ಸರ್, ಏನ್ ಹೇಳಿ ಸರ್, ಮಳೆ ಬರುತ್ತೆ ಹೇಳಿ ಸರ್.
ಸರ್, ಬೇಜಾರಾಗ್ಬೇಡ, ಹಂಗೆ ಒಂಚೂರು ಹಿಂದೆ ಹೋಗಿ, ಎಲ್ಲರಿಗೂ ಜಾಗ ಆಗುತ್ತೆ.
ಎಲ್ಲರಿಗೂ ನಮಸ್ಕಾರ. ಈಗ ಎ ಪಿ ಎಂ ಸಿಲಿ ಸಂತೆಯನ್ನ ಬದಲ ತರೋದ್ರ ಬಗ್ಗೆ ತಾಲೂಕು ಆಡಳಿತ ಎ ಸಿ ಅವರಿಗೆ ಬರೆದಿರ್ತಕ್ಕಂಥ ಪತ್ರವನ್ನು ನನಗೊಂದು ಪ್ರತಿ ಕೊಟ್ಟಿದ್ದಾರೆ. ಆ ಪ್ರತಿಯನ್ನು ನಾನು ಮೀಟಿಂಗಲ್ಲಿ ಇಟ್ಕೊಂಡು ಬುಧವಾರ ನಮ್ಮ ಹೆಡ್ ಆಫೀಸಿಗೆ ನಾನು ಡೈರೆಕ್ಟರ್ ಕಳಿಸ್ಕೊಡ್ತಾ ಇದ್ದೀನಿ. ನಾನು ಫಾಲೋನೂ ಮಾಡ್ತಿದ್ದೀನಿ. ಅಲ್ಲಿಂದ ಏನು ಆದೇಶ ಬರುತ್ತೋ ಆದಷ್ಟು ಬೇಗ ಆದೇಶ ತರಿಸ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಪಡ್ತೀನಿ.
ಇನ್ನೇನು ಎ ಪಿ ಎಂ ಸಿ ಬಗ್ಗೆ?
ಮತ್ತೇನಿಲ್ಲ ನನ್ನ.
ಆಯ್ತು, ಈಗ ತಾವೇ ಒಂದ್ ನಿಮಿಷ ನಮ್ಮ ಅಪೀಲ್ ಕೇಳ್ಬೇಕು.
ಹೇಳಿ ಸರ್.
ಹತ್ತೊಂಬತ್ತು ದಿನಕ್ಕೆ ನಾಳೆ ಮಾಡ್ತಿದ್ದೀನಿ ಅಂತಿದ್ರಲ್ಲ, ನಿಮ್ಗೆ ಎಷ್ಟು ಜವಾಬ್ದಾರಿ ಐತೆ?
ಹಂಗಲ್ಲ,
ಹ್ಞೂ ಸರ್, ಇಲ್ಲ ಸರ್, ನೀವು ಬೇಕು ಅಂತೆಲ್ಲ ತಡ ಮಾಡ್ತಾ ಇದೀರಾ.
ಇಲ್ಲ, ನನಗೆ
ಹುಳಿಯಾರ್ ಎ ಪಿ ಎಂ ಸಿ ಹಾಳು ಮಾಡಿದೀರಾ. ನೀವೊಬ್ರು ಕೆಲ್ಸಕ್ಕೆ ಬಾರ್ದಿದ್ದ ಅಧಿಕಾರಿ ಸತ್ಯ. ಹತ್ತೊಂಬತ್ತು ದಿವಸದಿಂದ ಅಲ್ಲಿ ಕೂತವ್ರೆ. ನಮ್ಮ ತಹಸೀಲ್ದಾರ್ ಹತ್ತು ಸತಿ ನಮ್ಮ ಎದುರಿಗೆ ಫೋನ್ ಮಾಡಿದ್ದಾರೆ, ಎಮ್ ಎಲ್ ಎ ಅವ್ರು ಫೋನ್ ಮಾಡಿದ್ದಾರೆ. ಇಲ್ಲಿ ಅದನ್ನ ಶಿಥಿಲೀಕರಣ ಘಟಕಕ್ಕೆ ಇದಕ್ಕೆ ಕೋಲ್ಡ್ ಸ್ಟೋರೇಜ್ ಇಟ್ಕೊಂಡಿದೀವಿ. ನೀವು ಯಾರು ಸರ್ ತೀರ್ಮಾನ ಮಾಡಕ್ಕೆ? ಎಲ್ಲಿದೆ ತೋರಿಸಿ ಆ ನೋಟಿಫಿಕೇಶನ್. ಯಾಕೆ ಸುಳ್ಳು ಹೇಳ್ಬೇಕು ನೀವು?
ನಾನು ಸುಳ್ಳು ಹೇಳ್ತಾ ಇಲ್ಲ.
ನೀವು ನೀವು ಒಬ್ಬ ಸೆಕ್ರೆಟರಿನ ಹುಳಿಯಾರ್ ಎ ಪಿ ಎಂ ಸಿಗೆ, ತಾಲೂಕು ಮಟ್ಟದ ಎ ಪಿ ಎಂ ಸಿಗೆ ಒಬ್ಬ ಸೆಕ್ರೆಟರಿನ ಹಾಕಕ್ ಆಗದೆ ನೀವೇ ಅದ್ರ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀರಾ.
ಆಡಳಿತ
ಫಸ್ಟ್ ನೀವು ಸೆಕ್ರೆಟರಿ ಹಾಕಿ ನೀವು ಆಚೆ ಹೋಗ್ರಿ. ನಿಮಗೆ ಸೆಕ್ರೆಟರಿ ಇಲ್ವೇನ್ರಿ?
ಆಡಳಿತ ಅಧಿಕಾರಿಗಳು ನೀವೇ ಇಟ್ಕೊಂಡಿದ್ದೀರ.
ದಯವಿಟ್ಟು
ತಹಸೀಲ್ದಾರ್ ಆಗ್ಬೇಕು ಆಡಳಿತ ಅಧಿಕಾರಿಗಳು,
ಹಾ ಹಾ
ಆಯ್ತು,
ನೀ ನೀವೇ ಇಟ್ಕೊಂಡಿದ್ದೀರ ಅದು.
ನಾನು ಇಟ್ಕೊಂಡಿಲ್ಲ
ಯಾ ತಹಸೀಲ್ದಾರ್ ಆಗಕ್ಕಿಲ್ವಾ ಅದು?
ರೇ ಸ್ವಾಮಿ, ನೀವು ತಪ್ಪು ಮಾಹಿತಿ ಇಷ್ಟು ದಿನ ಕೊಟ್ಟು ಇಷ್ಟ ಆಗಕ್ ನೀವೇ ರೀ ಕಾರಣ.
ಸಂವಿಧಾನಕ್ಕೆ
ಇಷ್ಟ ಆಗಕ್ ನೀವೇ ಕಾರಣ ಹಂಡ್ರೆಡ್ ಪರ್ಸೆಂಟ್.
ಸಂವಿಧಾನಾತ್ಮಕ ಹಕ್ಕು ಯಾರು ಯಾರಾಗ್ಬೇಕು? ತಹಸೀಲ್ದಾರ್ ಆಗ್ಬೇಕು ಆಡಳಿತ ಅಧಿಕಾರಿ.
ರೇ
ನೋಡಿ, ಒಂದ್ ಹೇಳ್ತೀನಿ,
ನೀವೇ ಇಟ್ಕೊಂಡು ಕೂತ್ಕೊಂಡಿದ್ದೀರಾ.
ಡಿ ಡಿ ಅವರೇ, A P M C D D ಅವರೇ, ಇಷ್ಟಕ್ಕೆ ನೀವೇ ಕಾರಣ.
ದಯವಿಟ್ಟು ಕೇಳಿ ಸರ್, ದಯವಿಟ್ಟು ಕೇಳಿ, ದಯವಿಟ್ಟು ಕೇಳಿ, ದಯವಿಟ್ಟು ಕೇಳಿ. ಯಾವುದೇ ಆಡಳಿತಾಧಿಕಾರಿಯನ್ನ ನೇಮಕ ಮಾಡುವ ಅಧಿಕಾರ ಡಿಡಿಗಿಲ್ಲ.
ಹೇಳಿ.
ಆಡಳಿತಾಧಿಕಾರಿಯನ್ನ ನೇಮಕ ಮಾಡಿ ಕಳಿಸುವ ಅಧಿಕಾರ ನಮ್ಮ ನಿರ್ದೇಶಕರಿಗಿರ್ತಕ್ಕಂಥದ್ದು.
ಆಯ್ತು
ಒಬ್ಬ ಸೆಕ್ರೆಟರಿಯನ್ನ ನೇಮಕ ಮಾಡುವ ಅಥವಾ ಪ್ರಭಾರ ವಹಿಸುವ ಅಧಿಕಾರವೂ ಸಹ ನಮ್ಮ ನಿರ್ದೇಶಕರಿಗಿದೆ ಹೊರತು ನನಗಿಲ್ಲ.
ಆಯ್ತು ಹೇಳಿ.
ಮತ್ ನೀವೇನ್ ಮಾಡ್ತೀರಾ ಸರ್?
ಅಲ್ಲ ಒಂದ್ ನಿಮಿಷ ತಡ್ರಿ.
ನಮ್ಮ ಉಳಿಯೋರು
ಇಲ್ಲ ಅಲ್ಲ ಸರ್, ಈಗ
ನೋಡಿ, ಒಂದ್ ಹೇಳ್ತೀನಿ, ಆ ಆದೇಶವನ್ನ ಮಾನ್ಯ ನಿರ್ದೇಶಕರು ಮಾಡಿದ್ದಾರೆ. ಇವತ್ತೇ ಚೇಂಜ್ ಮಾಡಿಸಿದ್ರು ನನಗೇನು ಅದರಲ್ಲಿ ಯಾವುದೇ ಇದಿಲ್ಲ.
ಆಯ್ತು ಆಯ್ತು. ಈಗ ನಿಮ್ಮ ಆಡಳಿತಾಧಿಕಾರಿ ಒಬ್ರು ಇದಾರಲ್ವಾ ಇಲ್ಲಿಗೆ? ನಮ್ಮ ಬೇಡಿಕೆ ಪ್ರಪ್ರಥಮವಾದ ಸಂತೆ ಶಿಫ್ಟ್ ಮಾಡಕ್ಕಲ್ವಾ? ನಿಮ್ ತಿಪ್ಟೂರ್ ಜೆ ಡಿ ಇನ್ಚಾರ್ಜ್ ಅಲ್ವಾ? ಎಷ್ಟು ಸಾವಿರ ಕಿಲೋಮೀಟರ್ ಇದೆ ತಿಪ್ಟೂರು. ಎಷ್ಟು ನೆಗ್ಲೆಕ್ಟ್ ಮಾಡಿದಾರೆ ರೈತರನ್ನ, ರೈತರನ್ನ ಕೆರಳಿಸಿದ್ದು, ಅಧಿಕಾರಿಗಳ ಮೇಲೆ ತಲೆ ತಂದಿದ್ದು ಎಲ್ಲ ನೀವೇ. ಇಷ್ಟು ಜನ ಟಾರ್ಗೆಟ್ ಮಾಡಿಸಿ ನಮ್ಮ ತಹಸೀಲ್ದಾರ್ ಅನ್ನ ತಿನ್ನಲೇ ಇಲ್ಲಿ ಉಳಿಯಾರ ಪರ್ದಾಡ್ಕೊಂಡು ಮಾಡ್ತಾ ಇದ್ದಾರೆ. ನಮ್ಮ ಪಿ ಡಿ ಅವರು ಯಾವತ್ತೂ ನೋಡ್ಲಿಲ್ಲ, ಅಷ್ಟು ಸತಿ ಉಳಿಯಾರ್ನಲ್ಲಿ ಬಂದಿದ್ದಾರೆ, ನಮ್ಮ ಜೊತೆ ಕೂತಿದ್ದಾರೆ. ಇಲ್ಲಿ ಏನ್ ಮಾಡಿದ್ದಾರೆ ಅದನ್ನ ಅವ್ರ ಜೊತೆ ತಿಂಡಿ ತಿಂದು ಹೋಗಿದ್ದಾರೆ. ಆದ್ರೆ ನೆಗ್ಲೆಕ್ಟ್ ಮಾಡಿ ಪ್ರಚೋದನೆ ಮಾಡಿ ಇಷ್ಟು ಟೆಂಪ್ಟ್ ಆಗಕ್ಕೆ ನೀವೇ ಕಾರಣ, ನೀವೇ ಕಾರಣ ರೀ. ಅದನ್ನ ನೀವು ಡೆಬ್ರಿಸ್ ಹಾಕಿದಿರಲ್ಲ ಅಲ್ಲಿ. ಅಲ್ಲ ಮೇಡಮ್ ಒಂದ್ ಸೆಕೆಂಡ್, ಅಲ್ಲ ಅಲ್ಲ ಒಂದ್ ನಿಮಿಷ, ನಿಮ್ಮ ಎ ಪಿ ಎಂ ಸಿ ಹಿಂಭಾಗದಲ್ಲಿ ತಗೊಂಡೋಗಿ ಡೆಬ್ರಿಸ್ ಎಲ್ಲ ಹಾಕಿದಿರಲ್ಲ, ಅದು ನಿಮ್ಗೆ ಚೆನ್ನಾಗಿ ಕಾಣುತ್ತಾ?
ಅಲ್ಲ, ಅವತ್ತು ಮೀಟಿಂಗ್
ಎ ಪಿ ಎಂ ಸಿ ಒಳಗೆ ಇಷ್ಟಿಷ್ಟು ಹತ್ರ ಗಿಡ ಬೆಳೆದಲ್ಲ, ಚೆನ್ನಾಗಿ ಕಾಣುತ್ತಾ? ಎ ಪಿ ಎಂ ಸಿಗೆ ಕಳ್ಳ ಬಂದು ದರೋಡೆ ಮಾಡಿದ್ರೆ ಒಂದು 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 ಒಂದೇ ಒಂದು ಸ್ಟ್ರೀಟ್ ಲೈಟ್ ಇಲ್ವಲ್ಲ, ಅದು ನೀವು ಅಧಿಕಾರಿಯಾಗಿರುವಂತದ್ದು. ಅದು ಏನಿದೆ ಅಲ್ಲಿ ಹುಳಿಯಾರ್ ಎ ಪಿ ಎಂ ಸಿ ಏನಿದೆ?
ಚಂದ್ರಣ್ಣ
ಹುಳಿಯಾರ್ ಎ ಪಿ ಎಂ ಸಿ ಹಾಳಾಗೋಗಿದೆ, ಅಲ್ಲಿನ ಎಲ್ಲ ಸವಲತ್ತುಗಳು ಹಾಳಾಗೋಗಿದೆ, ಬಿಲ್ಡಿಂಗ್ಗಳೆಲ್ಲ ಕುಸ್ತು ಕೆಳಗೆ ಬೀಳ್ತಾ ಇದಾವೆ. ಆ ಟಾಯ್ಲೆಟ್ ಒಳಗೋಗಂಗೈತೇನ್ರಿ? ನೀವು ಮೇಂಟೈನ್ ಮಾಡ್ಸಿದ್ದೀರಾ? ನಿಮ್ದಲ್ವಾ ಜವಾಬ್ದಾರಿ? ಈಗ ಹೋಗೋಣ ಸರ್, ಎಲ್ಲರೂ ನೋಡೋಣ. ಅದೇನಾರ ಒಂಚೂರು ತಪ್ಪಿದ್ರೆ ನಾವು ಈಗ ವಾಪಸ್
ಚಂದ್ರಣ್ಣ ಚಂದ್ರಣ್ಣ ಅವತ್ತು ಮೀಟಿಂಗ್ ಬಂದಿದ್ರಲ್ಲ ಸರ್ ನೀವು, ತಡ್ರಿ ಒಂದ್ ನಿಮಿಷ ಸರ್, ಮೀಟಿಂಗ್ ಬಂದ್ರಲ್ವಾ ಅವತ್ತು ನಮ್ಮ ಅಹವಾಲೆಲ್ಲ ಹೇಳ್ದಲ್ವಾ, ನೀವೇನಂದ್ರೆ ಜಾಗ ಇಲ್ಲ ಕೊಡಕ್ಕೆ ಎ ಪಿ ಎಂ ಸಿಲಿ, ಆಮೇಲೆ ನೀವೇನು ಪ್ರೋಸೆಸ್ ಸ್ಟಾರ್ಟ್ ಮಾಡ್ಬೇಕು ತಾನೆ, ನೀವ್ ಹೇಳ್ತಿದ್ರೆ ಈ ಬುಧವಾರ ಕೊಡ್ತೀವಿ, ಹತ್ತೊಂಬತ್ತು ದಿನ ಆಯ್ತಲ್ವಾ ಸರ್ ಇಲ್ಲಿ ಕುತ್ಕೊಂಡು.
ನಾನು ಪ್ರೋಸೆಸ್ ಅನ್ನ ನಮ್ಮ ಡೈರೆಕ್ಟ್ ನಮ್ಮ ಡೈರೆಕ್ಟರ್ ಜೊತೆಗೂ ಮಾತಾಡಿದ್ದೀನಿ, ನಮ್ಮ ಅಡ್ಮಿನಿಸ್ಟ್ರೇಟರ್ ಅಲ್ಲಿ ನನಗೆ ಯಾವುದೇ ರೈಟಿಂಗ್ ಅಲ್ಲಿ ಇಲ್ಲ, ರೈಟಿಂಗ್ ಅಲ್ಲಿ
ಅಲ್ಲ ಸರ್, ನನ್ನ ಪ್ರಶ್ನೆ ಅದಲ್ಲ ಸರ್, ಆ ಪ್ರಶ್ನೆ ಅಲ್ಲ ನಮ್ದು.
ಈಗ ಒಂದ್ ನಿಮಿಷ ಈಗ ನೋಡ್ರಿ, ಒಂದ್ ಕೇಳ್ರಿ,
ಕೊಟ್ಟಿದ್ದಕ್ಕೆ ನಾನು ಮಾತಾಡ್ತಾ ಇದ್ದೀನಿ.
ಅವತ್ ಮೀಟಿಂಗ್ ಬಂದಿದ್ರಣ್ಣ ಅವರು.
ನೀವು ನೀವು ಕಂಫರ್ಟ್ ಆಗಿ ನಿಮ್ಮ ಅಧಿಕಾರಿಗಳು ತವ I S ನರ್ತವ I P S ನರ್ತವ ಮಾತಾಡ್ಕೊಂಡು ಅಲ್ಲೇ ಇರ್ರಿ. ನಮ್ ಕೆಲಸ ನಾವು ಮಾಡ್ತೀವಿ, ನಾಗರಿಕರಾಗಿ ನಮ್ ಕೆಲಸ
ನಾವು ಇನ್ನು ಮೂರ್ ದಿವಸ ತಡಿತೀವಿ ಸರ್, ಇಲ್ದ್ರೆ ಶಿಫ್ಟ್ ಆಗ್ತೀವಿ. ಅದೇನ್ ಮಾಡ್ತೀರಾ ಮಾಡ್ರಿ ನೀವು. ನಾವು ಅಲ್ಲಿಗೆ ಶಿಫ್ಟ್ ಆಗ್ತಾ ಇದೀವಿ, ಬಹಿರಂಗವಾದ ಹೇಳಿಕೆ ಕೊಡ್ತಾ ಇದೀವಿ. ಹುಳಿಯಾರ್ ಎ ಪಿ ಎಂ ಸಿಗೆ ನಾವು ಶಿಫ್ಟ್ ಆಗ್ತಾ ಇದೀವಿ. ನಿಮ್ಮ ಆಫೀಸ್ ಮುಂದೆ ತರಕಾರಿ ಅಂಗಡಿ ಇಕ್ತೀವಿ, ನಾವಲ್ಲಿ ವ್ಯಾಪಾರ ಮಾಡ್ತೀವಿ. ನಿಮ್ಮ ಅಧಿಕಾರ ಏನೈತೆ ಇವಾಗ ಚಾಲಾಯಿಸಿ.
ನಿಮ್ದಲ್ಲ ಅದು ಅಸೆಟ್, ನಮ್ದು.
ಇಲ್ಲ ಅಣ್ಣ, ನೀವು ಇವ್ರು ಹೇಳಿದಾರೆ, ಇವ್ರು
ನಮ್ದು it's our
ಅದು ನಮ್ದು.
ಹೇಳಿದಾರೆ
ನಿಮ್ಮನ್ನೇನ್ ಕೇಳೋದಿದೆ?
property.
ಮಲ್ಲಿಕಣ ಕೃಷಿ ಉತ್ಪನ್ನ ಮಾರಾಟ ಮಾಡಕ್ಕೆ ನಮ್ದು ಅಬ್ಜೆಕ್ಷನ್ ಇಲ್ಲ ಅಂತ ಸರ್ ಹೇಳಿದಾರೆ ಅವತ್ತು.
ನಿಮ್ಮನ್ ಕೇಳೋ ಅವಶ್ಯಕತೆ ಏನಿದೆ? ರೈತರದಲ್ವೇನ್ರಿ ಅದು?
ಹೋಗ್ಲಿ ಬಿಡ್ರಿ, ಎಬ್ಬಿಸ್ ಕಳ್ಸೋಣ.
ರೈತರು ಏನ್ ಬೇಕಾದ್ರೆ ವ್ಯಾಪಾರ ಮಾಡ್ಕೋಬೋದಲ್ಲ.
ಹಾ
ಈಗ ನಮ್ಗೇನು ಕೃಷಿ ಹತ್ರ ಆಚೆ ಹಾಕೊಂತಾರೆ, ಕೃಷಿ ಉತ್ಪನ್ನಗಳು ಹಾಕೊಳ್ಳಿ ಬಿಡಿ ಸರ್, ಮಾರ್ಕೆಟ್ಗೆ ಅಬ್ಜೆಕ್ಷನ್ ಇಲ್ವಲ್ಲ ಸರ್.
ನಾವು ಒಂದ್ ನಿಮಿಷ ಒಂದ್ ನಿಮಿಷ ಚನ್ಕೇಶು ನೋಡ್ರಿ, ನಮ್ ಪ್ರಾಪರ್ಟಿನ ನಾವು ಕ್ಲೀನ್ ಕಾಪಾಡ್ಕೊಳಕ್ ಗೊತ್ತು.
ಯೂಸ್ ಮಾಡ್ತಾರೆ
ನಮ್ಮ ಅಸೆಟ್ ನಾವು ಡೆಸ್ಟ್ರಾಯ್ ಮಾಡ್ದಂಗೆ ನಾವು ನಾವು ಯೂಸ್ ಮಾಡ್ಕೊಂತೀವಿ. ನಿಮ್ಗೆ ಇಷ್ಟ ಇದ್ರೆ ಆಸ್ ಪರ್ ಲಾ ಪ್ರಕಾರ ಆರ್ಡರ್ ಮಾಡಂಗಿದ್ರೆ ಮಾಡಿ, ಮಾಡದೆ ಹೋದ್ರೆ ಹೋಗಿ ಅಲ್ಲ ಎ ಸಿ ರೂಮಾಗ ಕೂತ್ಕೊಳ್ಳಿ.
ಈಗ ಮಲ್ಲಿಕಣ್ಣವ್ರೆ, ನಾನು ಆಸ್ ಪರ್ ಲಾ ಪ್ರಕಾರನೇ ನಾನು ಹೇಳಿದ್ದೀನಿ.
ಟೈಮ್ ಬಾಂಡು ಇರುತ್ತೆ, ಟೈಮ್ ಬಾಂಡು ಇರುತ್ತದು.
ಸರ್, ನನ್ನ ಹತ್ರ ಇಲ್ಲ, ನಾನು ಹೇಳಿದ್ನಲ್ಲ, ವಿತಿನ್ ಟೂ ಡೇಸ್ ಒಳಗಡೆ ನಾನು ಡೈರೆಕ್ಟ್ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ನೋಡ್ರಿ ರಾಜಣ್ಣ ಅವ್ರೆ, ಪ್ರತಿಯೊಬ್ಬ ಅಧಿಕಾರಿಗೂ ಕೆಲಸ ಮಾಡೋದಕ್ಕೆ ಒಂದು ಟೈಮ್ ಬಾಂಡ್ ಇರುತ್ತೆ.
ಅಲ್ಲ ಮಲ್ಲಿಕಣ್ಣರೇ, ನೀವು ಕೋಲ್ಡ್ ಸ್ಟೋರೇಜ್ ರಿಸರ್ವ್ ಆಗಿದೆ ಅಂತ ಯಾವ ಆಧಾರದ ಮೇಲೆ ಅಂತ ಪೇಪರ್ ಇಡ್ರಿ. ಹೆಂಗ್ ಹೇಳಿದ್ರಲ್ವಾ ಸರ್ ಅವರು? ಆ ಪೇಪರ್ ನೀವು ಇಟ್ಟು ಹೋಗ್ಬೇಕು. ತರಿಸಿ, ಅದು ಯಾವ ಪೇಪರ್ ಅಲ್ಲಿ ಇದೆ, ಕೋಲ್ಡ್ ಸ್ಟೋರೇಜ್ ಎಲ್ಲಿ ರಿಸರ್ವ್ ಆಗಿದೆ, ಯಾರು ರೆಕಾರ್ಡ್ ಅದನ್ನ ರೆಕಾರ್ಡ್ ಮಾಡಿದ್ದಾರೆ, ಎಲ್ಲಿದೆ, ಹೆಂಗ್ ಹೇಳಿದ್ರೆ ತಪ್ಪು ಮಾಹಿತಿ ನೀವು.
ಅದು ಯಾವ ಡೇಟಲ್ಲಿ ಆಗಿರೋದು ಬೇಕಲ್ಲಣ್ಣ?
ಈಗ ಸರ್ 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 ಈಗ ಮಾರ್ಕೆಟ್ ಎ ಪಿ ಎಂ ಸಿಲಿ ಒಂದ್ ನಿಮಿಷ ಸರ್, ಎ ಪಿ ಎಂ ಸಿಲಿ ಕೊಬ್ಬರಿ ವ್ಯಾಪಾರ ಒಂದೇ ಮಾರಾಟ ಮಾಡ್ಬೇಕಾ?
ಅದು ಈಗ ಈಗ ರೀಸೆಂಟ್ ಆಗಿ ಮಾಡಿಸ್ಕೊಡ್ತಾರೆ, ಹಿಂದಕ್ ಬೇಕು. ಈಗ ಅಲ್ಲಿ ಕೊಡ್ಬೇಕಾಗುತ್ತೆ ಅನ್ನೋ ಉದ್ದೇಶಕ್ಕೆ ಈಗ ಅಪ್ರೂವಲ್ ಮಾಡಿಸ್ತಾರೆ.
ಒಂದ್ ನಿಮಿಷ, ಅಲ್ಲ ಒಂದ್ ಸೆಕೆಂಡ್ ಸರ್.
ಒಂದೇ ಒಂದು ನಿಮಿಷ ಹೇಳ್ಬಿಡ್ತೇನೆ. ಈಗ ಮಲ್ಲಿಕಾರ್ಜುನ ಅವರು ಒಂದ್ ಒಂದ್ ನಿಮಿಷ, ಒಂದೇ ಒಂದ್ ಒಂದ್ ನಿಮಿಷ ಇಮರಾಜ್ ಮಧ್ಯದಲ್ಲಿ ಬರ್ಬೇಡ, ಒಂದ್ ನಿಮಿಷ. ಮಲ್ಲಿಕಾರ್ಜುನ ಅವರು ಅಕಾರ್ಡಿಂಗ್ ಟು ಲಾ ಮಾತಾಡ್ತಾ ಇದ್ದಾರೆ, ಕಾನೂನು ಬಿಟ್ಟು ಹೊರಗಡೆ ಹೋಗಲ್ಲ. ನಿಮ್ಗೆ ಅರ್ಥ ಆಯ್ತಲ್ವಾ? ಅದರಲ್ಲಿ ನಿಮ್ಗೆ ಇದೆಯೋ ಇಲ್ಲೋ ಎಂಬುದ್ರ ಬಗ್ಗೆ ಕನ್ನಡದಲ್ಲಿ ಹೇಳಿ.
ಸರ್, ನಾನು ಹೇಳಿದ್ದು ಈಗ ನಮ್ಮ ಡೈರೆಕ್ಟರಿಂದ ಸರ್ ಡೈರೆಕ್ಟರಿಂದ ಆದೇಶ ಮಾಡಿಸ್ಕೊಡ್ತೀನಿ ಅಂತ ನಾನು ಹೇಳಿದ್ದೀನಿ.
ಅದು ಇದೆ ಅಂದ್ರೆ ಇದೆ ಅಂತೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ.
ಅಲ್ಲ ಅಲ್ಲ, ಕೋಲ್ಡ್ ಸ್ಟೋರೇಜ್ ನ ರೀಸನ್ ಹೇಳಿದ್ರಲ್ಲ, ಅದೇನ್ ಹೇಳಿ?
ಸರ್ ಆದೇಶ ಮಾಡ್
ಅದಲ್ಲ, ಅದ್ರಲ್ಲಿ ಹೇಳಿಲ್ಲ, ಅದ್ರಲ್ಲಿ ಆ ಪ್ರಶ್ನೆ ಅಲ್ಲ.
ಇಲ್ಲ ಸರ್, ಇಲ್ಲ ಸರ್, ಅವ್ರು ಹೇಳಿದ್ದಾರೆ ಸರ್, ಹೇಳಿದ್ದಾರೆ ಸರ್, ಅವರು ಎಲ್ಲರಿಗೂ ಹೇಳೋದು ಸರ್.
ಅಲ್ಲ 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 ಬೇಕು ಸರ್. ಸರ್ ಈಗ ತಾತ್ಕಾಲಿಕ ಮಾಡ್ಬಿಡ್ತಾರೆ.
ಇಲ್ಲ ಸರ್, ಅವ್ರು ಹೇಳಿದ್ದಾರೆ ಸರ್, ಸುಳ್ಳು ಸುಳ್ಳು ಹೇಳ್ತೀರಾ ಇಲ್ಲಿ?
ಈಗ ತಾತ್ಕಾಲಿಕವಾಗಿ ಮಾಡ್ತಾರೆ ಅದನ್ನ.
ಮಲ್ಲಿಕಣ, ಈಗ ಮಾರ್ಕೆಟ್ ಅಲ್ಲಿ ಏನೇನ್ ವ್ಯಾಪಾರ ಮಾಡ್ಬೇಕು ಕೇಳೋಣ.
ಇಲ್ಲ ಮೇಡಮ್, ಇಷ್ಟು ದಿನಕ್ಕೆ ಇವರೇ ಕಾರಣ ಮೇಡಮ್, ಇಷ್ಟು ದಿನಕ್ಕೆ ಅವರೇ ಕಾರಣ.
ಎ ಪಿ ಎಂ ಸಿಲಿ ಏನೇನ್ ಮಾರಾಟ ಮಾಡ್ಬೋದು?
ಇವ್ರು ಇವ್ರು ಕೇಳಿದ್ ಕರೆಕ್ಟ್ ಇದೆ. ಸ್ಥಳಾಂತರ ಬಗ್ಗೆ ಕೇಳಿದ್ರೆ
ಈಗ ರಾಜಣ್ಣ ಅವ್ರೆ,
ಈಗ ಮಲ್ಲಿಕಣ ಮಲ್ಲಿಕಣ ಎ ಪಿ ಎಂ ಸಿ ಒಂದ್ ನಿಮಿಷ ತಡೀರಿ. ಎ ಪಿ ಎಂ ಸಿ ಒಳಗೆ ಏನೇನು ಮಾರಾಟ ಮಾಡ್ಬೋದು ಸರ್ ನಿಮ್ಮ ಎ ಪಿ ಎಂ ಸಿ?
ಕೃಷಿ ಉತ್ಪನ್ನಗಳನ್ನು ಮಾರಾಟ.
ಹಾ, ಕೃಷಿ ಉತ್ಪನ್ನ ಅಂದ್ರೆ ಏನೇನು ಸರ್?
ಪೆರಿಸಬಲ್, ನಾನ್ ಪೆರಿಸಬಲ್ ಎರಡು ಇದೆಯಾ?
ಎರಡು ಇದೆ.
ಹಾ, ಹೇಳಿ ಸರ್, ಏನೇನು ಹೇಳಿ.
ಎರಡು ಇದೆ.
ಹಂಗಾದ್ರೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಯಾರ್ದದು?
ಸಾರ್ವಜನಿಕ.
ಆ? ನಾವು ನಮ್ಮ ಜಾಗದಲ್ಲಿ ನಾವು ನಮ್ಮ ಕೆಲಸ ನಾವು ಮಾಡ್ಕೊಂತೀವಿ. ನೀವು ಮುಂದಿನ ಗುರುವಾರ ಮಾಡ್ಕೊಳ್ಳಿ, ಅದ್ರ ಆಚೆಕಾರ ಮಾಡ್ಕೊಳ್ಳಿ. ನಮ್ದು ಗುರುವಾರದ ಸಂತೆ ನಾವಲ್ಲಿ ಮಾರಾಟ ಮಾಡ್ತೀವಿ ಅಷ್ಟೇ.
ಆಗುತ್ತೆ.
ನಿಮಗೆ ನಿಮ್ಗೊಂದು ಗೌರವ, ಅಧಿಕಾರ ಅಂತಂದ್ರೆ ಅಡ್ಮಿನಿಸ್ಟ್ರೇಷನ್ ಗೌರವ ಕೊಟ್ಟಿರ್ತೀವಿ. ಯಾಕೆ? ನೀವು ಸರ್ಕಾರದ ನಿಯಮಾವಳಿಗಳನ್ನು ಪಾಲಿಸಿ ಅಂತ. ನೀವು ನಾವು ಪಾಲಿಸ್ತೀನಿ, ನಾವು
ಹತ್ತೊಂಬತ್ತು ದಿನ ಆಯ್ತು ಸರ್ ನೀವು ಬಂದೋಗಿ. ಹತ್ತೊಂಬತ್ತು ದಿನದಿಂದ ಪ್ರೋಸೆಸ್ ಮಾಡಿಲ್ಲ ನೀವು.
ಮುಂಚೆ ಬಂದಿದ್ದವರು.
ಅಲ್ಲಲ್ಲ, ಅವತ್ತಿಂದ
ಸರ್, ಇದುವರೆಗೂ ನಾನು ಮನವಿ ಕೊಟ್ಟಿದ್ದು ಇವತ್ತು.
ಮನವಿ ಎಲ್ಲ ಸರ್, ಈಗ ಸುಮೋಟೋ ಕೇಸ್ ಮಾಡ್ತಾರೆ, ಮನವಿ ಕೊಡ್ತಾರಾ ಸರ್ ಅದಕ್ಕೆ?
ಪ್ರತಿಭಟನೆ ಮಾಡ್ತಾ ಇರೋದು ಗೊತ್ತಿಲ್ವಾ?
ಸಾರ್ವಜನಿಕರದ್ದು ಅರ್ಜಿನೇ ಬೇಕಾಗಿಲ್ಲ ತಗೊಳಕ್ಕೆ.
ಇಲ್ಲಿ ಯಾರೋ ಬೇರೆ ಮಾಡ್ತಾ ಇದಾರಾ? ಮಾಡ್ತಾ ಇರೋದು ರೈತರಲ್ವಾ?
ಇದು ನಾನು ಹೇಳೋದಲ್ಲ, ಇಡೀ ಹುಳಿಯಾರಿನ ಜನ ಸಮಸ್ತ ರೈತರು ನಾಗರಿಕರು ಹೇಳ್ತಾ ಇದೀವಿ. ನಾವು ಈ ಗುರುವಾರದಿಂದ ಸಂತೆನ ನಮ್ಮ ಎ ಪಿ ಎಂ ಸಿ ನಾವು ಮಾಡಿ ಆಯ್ತಾ?
ನಾವು ಇವ್ರು ಚೀಫ್ ಆಫೀಸರ್ ಕಳ್ಸಿ ಸರ್ ಮುಂದೆ. ಟೈಮ್ ಯಾಕೆ ಮಾರಾಟ ಮಾಡೋದಲ್ಲ ನಾವು.
ನೀವು ರೂಲ್ಸ್ ಪ್ರಕಾರ
ನಾವು ನಿಮಗೆ ಕೊಟ್ಟಿರೋ ಗೌರವ ಇದು, ಇಷ್ಟು ದಿನ ಕೊಟ್ಟಿರ್ತಕ್ಕಂಥದ್ದು ಆಡಳಿತ
ಏನು ರೂಲ್ಸ್ ಇಲ್ಲ ಮೇಡಮ್, ಬಂಡಾಟ ಮೇಡಮ್, ರೂಲ್ಸ್ ಇಲ್ಲ, ಅದಕ್ಕೇನು ರೂಲ್ಸ್ ಇಲ್ಲ.
ರೂಲ್ಸ್ ಎಲ್ಲ ಇರ್ತಾರದು ನಾನು ಅವ್ರದ್ದೊಂದು ಟೈಮ್ ಇದು ಮಾಡ್ಕೊಂಡು ಒಂದು ಈಗ
ನೀವು ಒಂದ್ ಸ್ವಲ್ಪ ಅಲ್ಲ, ಅಲ್ಲ, ಒಂದ್ ನಿಮಿಷ ತಡಿಯಮ್ಮ. ತಾವು ಒಂದ್ ಸ್ವಲ್ಪ ಅವ್ರಿಗೆ ಸಪೋರ್ಟ್ ಮಾಡಿ, ಬೇಡನ್ನಲ್ಲ. ಅಧಿಕಾರಿಯಾಗಿ ರಕ್ಷಣಾಧಿಕಾರಿಗಳು ಎಷ್ಟು ತಪ್ಪನ್ನ ಮಾಡಿದ್ದಾರೆ, ತಿದ್ಕೊಂಡು ಸರಿ ಮಾಡು ಅಂತ ಅವ್ರಿಗೆ ಹೇಳಿ. ಅದು ಬಿಟ್ಟು ನಮಗೆ ಸಮಾಧಾನ ಹೇಳ್ತೀರಾ ನೋಡಿ ಮೇಡಮ್. ನಮ್ಮ ಹತ್ತೊಂಬತ್ತು ದಿನದ ಸರ್ ಸರ್ ಒಂದ್ ನಿಮಿಷ, ಹತ್ತೊಂಬತ್ತು ದಿನದ ಸ್ಟ್ರೈಕ್ ಪ್ರಾರಂಭ ಕೇಳಿ, ನಂದೊಂಚೂರು ನಂದೊಂಚೂರು ಕೇಳಿ. ಹತ್ತೊಂಬತ್ತು ದಿನದ ಸ್ಟ್ರೈಕ್ ಪ್ರಾರಂಭ ಆಗಿದ್ದೆ ರೈತರ ಹೋರಾಟ ಅಂತ, ರೈತ ಸಂಘ ಇದನ್ನ ರೈತ ಸಂಘನ A P M C shift ಮಾಡಬೇಕು ಅಂತ. ನನಗೆ ಇವತ್ತು ಲೆಟರ್ ಕೊಟ್ಟವ್ರೆ, ನಮ್ಮ ಮಾತು ಅವ್ರು ಹೇಳ್ಬಾರ್ದು, ಇಲ್ಲಿ ಬಂದವ್ರೆ ಮಾತಾಡವ್ರೆ, ಅವ್ರಿಗೆ ಸಾರ್ವಜನಿಕವಾದ ಜವಾಬ್ದಾರಿ ಇಲ್ವಾ? ಆ, ಅದನ್ನ ನಿಮ್ಗೆ ಅರ್ಜಿ ಕೊಟ್ಬಿಟ್ಟು ನಿಮ್ಮ ಎಂಡಾರ್ಸ್ಮೆಂಟ್ ತಗೊಂಡು ಮಾತಾಡಿದ ಬೆಲೆನಾ?
ನಮ್ಮ ಮನೆ ಕೆಲಸ ಮಾಡ್ಸ್ಕೊಂತೀವಿ ಸ್ವಾಮಿ ನಾವು.
ಅಲ್ಲ, ಅಲ್ಲಿ ಬೇರೆ ವ್ಯಾಪಾರ ಮಾಡಕ್ಕೆಲ್ಲ ಕೇಳ್ತಾ ಇರೋದು, ರೈತರದ್ದು ಉತ್ಪನ್ನಗಳನ್ನ ವ್ಯಾಪಾರ ಮಾಡಕ್ ಕೇಳ್ತಾ ಇರೋದು. ಬೇರೆ ಕೇಳಿದ್ರೆ
ಕೋಲ್ಡ್ ಸ್ಟೋರೇಜ್
ಒಂದು ಅವಕಾಶ ಕೊಡಿ, ಹೋಗ್ಲಿ, ಒಂದು ನಿಘಂಟಾಗಿ ಹೇಳಿ ಚಂದ್ರಣ್ಣ, ಮಲ್ಲಿಕಣ್ಣ, ಟೈಮ್ ತಗೊಂಬಿಡಿ. ನೀವು ಟೈಮ್ ಕೊಟ್ಟಿದ್ದಾರೆ, ಈಗ ಟೈಮ್ ತಗೊಂಬಿಡಿ, ಇಂಥ ದಿವಸ ಅಂತ ಹೇಳ್ಬಿಡಿ ಸರ್.
ಎಲ್ಲಿ ಎಲ್ಲಿ ಮಾಡ್ತಾರೆ?
ಸಂತೆ ನಡೀತಿದೆ ಅಲ್ವಾ?
ಮತ್ತೆ ಅಲ್ಲೇ
ಕಿನ್ನಳ್ಳಿ ಕ್ರಾಸ್ ಅಲ್ಲಿ ಸಂತೆ ಅಲ್ಲಲ್ಲ, ಕಿನ್ನಳ್ಳಿ ಕ್ರಾಸ್ ಅಲ್ಲಿ ನಡೀತಿದೆ ಅಲ್ವಾ? ಎಲ್ಲ ಕಾನೂನು ಅಂದ್ಮೇಲೆ ಎಲ್ಲ ಒಂದೇ ಅಲ್ವಾ ಸರ್? ಇದು ಮೈನ್ ಆಫೀಸ್ ಚಿಕ್ಕನಾಯಕನಹಳ್ಳಿ, ನೀವೇ ಪ್ರಭಾರಿ, ಅಲ್ಲಿ ನಡಿಬಹುದು, ಹುಳಿಯಾರಲ್ಲಿ ನಡೀಕ್ ಸಾಧ್ಯ? ಕಾನೂನು ಬಿಕ್ಕಟ್ಟು ತೊಡಕು ಏನಾದ್ರು ಇದ್ರೆ ಹೇಳಿ.
ಒಂದು ಹೇಳ್ತೀನಿ ಸರ್, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹುಳಿಯ ಚಿಕ್ಕನಾಯಕನಹಳ್ಳಿ ಪುರಸಭೆಯವರು ಒಂದು ಪ್ರೊಸೀಜರ್ ಇದು ಮಾಡಿ ಡಿ ಸಿ ಅವರು ಆದೇಶ ಮಾಡಿಸಿ ಆದೇಶನ ಎ ಪಿ ಎಮ್ ಸಿ ಕೊಡ್ತಾರೆ. ಅದರಿಂದ ಎ ಪಿ ಎಮ್ ಸಿ ಮೀಟಿಂಗಲ್ಲಿ ಇಟ್ಕೊಂಡು ಹೆಡ್ ಆಫೀಸ್ ಕಳಿಸ್ಕೊಡುತ್ತೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕರಿಗೌಡರ ನಿರ್ದೇಶಕರು ಆದೇಶ ಮಾಡ್ತಾರೆ. ಇದು ಒಂದು ಪ್ರೊಸೀಜರ್ ಇದೆ ಅವರಿಂದ.
ಮಾಡಿಸಿ ಅವತ್ತು ಹೇಳ್ಬೋದಾಗಿತ್ತಲ್ಲ ನೀವು ಅದನ್ನೇ, ಜನ ಇದ್ದಾಗ ನೀವು ಅದನ್ನೇ ಹೇಳ್ಬೋದಾಗಿತ್ತಲ್ಲ ಸರ್.
ಸರ್, ನಾನು ಅದಾ ಅದಾದ್ಮೇಲೆ ಅದಾದ್ಮೇಲೆ ನಾನು ತಹಸೀಲ್ದಾರ್ ಹತ್ರನೂ ಜೊತೆಲಿ ಮಾತಾಡಿದ್ದೀನಿ. ಇವನ್ ಮಲ್ಲಿಕಣ್ಣನಿಗೂ ಹೇಳಿದ್ದೀನಿ, ಸರ್ ತಾವೇ ಒಂದು ಲೆಟರ್ ಕೊಡಿ ನಾನು ಹೋಗ್ತೀನಿ ಅಂತ ಹೇಳಿದ್ದೀನಿ. ಹೌದಲ್ಲ ಮಲ್ಲಿಕಣ್ಣವ್ರೆ? ನನಗೆ ಇದುವರೆಗೂ ಎ ಸಿ ಮೇಡಮ್ ಜೊತೆಲೂ ಮಾತಾಡಿದ್ದೀನಿ, ಕೊನೆಗೆ ಎಮ್ ಎಲ್ ಎ ಸಾಹೇಬರು ಮಾತಾಡಿದ್ರೆ ಸರ್ ತಮ್ಮದೇ ಒಂದು ಲೆಟರ್ಡಲ್ಲಿ ಕೊಡಿ, ನಾನು ಇಮಿಡಿಯೇಟಾಗಿ ಪ್ರೊಸೆಸ್ ಮಾಡ್ತೀನಿ ಅಂತ ನಾನು ಹೇಳಿದ್ದೀನಿ. ನಾನು ಹೇಳಿಲ್ಲ ಅಂತ ಹೇಳಲ್ಲ. ಇವತ್ತು ಸಾಹೇಬ್ರು ಇಲ್ಲಿ ಬಂದಾಗ ಕೊಟ್ಟಿದ್ದಾರೆ ನನಗೆ. ಅದೇನು ಎ ಸಿ ಅವರಿಗೆ ರೆಫರ್ ಮಾಡಿರೋದನ್ನ ನನಗೊಂದು ಪ್ರತಿ ಕೊಟ್ಟರು, ನಾನು ರಿಸೀವ್ಡ್ ತೊಗೊಂಡಿದ್ದೀನಿ, ತಗೊಂಡು ನಾನು ಪ್ರೋಸೆಸ್ ಮಾಡ್ತೀನಿ.
ಆಯ್ತಲ್ವಾ? ನಿಮ್ಗೊಂದು ಪಿ I L responsibility ಇದೆಯಲ್ವಾ? ಈ ಊರಲ್ಲಿ ಸ್ಟ್ರೈಕ್ ನಡೀತಾ ಇದೆ ಸರ್, ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದು ನೀವೇನಾದ್ರು ಪ್ರಸ್ತಾವನೆ ಕಳಿಸಿದ್ರೆ ನಿಮ್ಮ ಜೆ ಡಿಗಾಗ್ಲಿ ನಿಮ್ಮ ಡೈರೆಕ್ಟರ್ಗಾಗ್ಲಿ?
ಸರ್ ಒಂದು ಒಂದು ಹೇಳ್ತೀನಿ, ನಮ್ಮ ನಿರ್ದೇಶಕರಿಗೆ ನಮ್ಮ ಅಡ್ಮಿನಿಸ್ಟ್ರೇಟಿವ್ಗೆ ಒಂದು ಹತ್ತು ಸಾರಿ ಮಾತಾಡಿದ್ದೀನಿ.
ಸರ್ ಪತ್ರ ಕಳ್ಸಿದ್ದೀರಾ?
ಇಲ್ಲ ಪತ್ರ ಕಳಿಸಿ, ಯಾಕಂದ್ರೆ ಅವ್ರು ಏನು ತಗೊಂಡು ಅವ್ರು ತಗೊಂಡು ಕಳಿಸಿ ಅಂದಾಗ ಅವ್ರು ತಗೊಂಡಂತ ನಾನು ನಾನು ಅವ್ರ ಜೊತೆ ಮಾತಾಡಿದ್ದೀನಿ.
ನಾ ಯಾರು ಮಾತ್ರ ನಿಮ್ದು ಅಧಿಕಾರಿಗಳು ನೀವು, ನಿಮ್ದು ಅಲ್ಲ, ನೀವು ಡಾಕ್ಯುಮೆಂಟ್ ಎಲ್ಲದಕ್ಕೂ ಡಾಕ್ಯುಮೆಂಟ್.
ಒಂದ್ ನಿಮಿಷ ರಾಜಣ್ಣರೇ ಸರ್, ಈಗ ನಾನು ಇದನ್ನ ಈ ಸಮಯನ ನಾನು ಎಳೆಯಕ್ಕೆ ಇಷ್ಟಪಡಲ್ಲ.
ಚಂದ್ರಣ್ಣ, ತರ್ಕ ಬೇಡ, ಒಂದು ಅಫ್ಷಿಯಲ್ ಆಗಿ ಹೋಗಿ ಮಲ್ಲಿಕಣ್ಣ, ಅಫ್ಷಿಯಲ್ ಆಗಿ ಹೋಗಿ
ಒಂದು ಒಂದ್ ನಿಮಿಷ, ನೀವು ಇಮೇಲ್ ಬಳಸ್ತೀರಾ?
ಸರ್ ಬಳಸ್ತೀನಿ,
ಬಳಸಕ್ ಅಭ್ಯಾಸ ಆಯ್ತಾ? ಸರ್ಕಾರಿ ಆಡಳಿತ ಇಮೇಲ್ ಆಗಿದೆ, ಅರ್ಥ ಆಯ್ತಾ? ಆನ್ಲೈನ್ ಪ್ರೋಸೆಸ್ ಆಗಿದೆ. ನಿಮ್ಮ ಹತ್ರ ಮೊಬೈಲಲ್ಲಿ ಇಮೇಲ್ I D ಇದೆಯಲ್ವಾ? ತಹಸೀಲ್ದಾರ ಕೊಟ್ಟಿರೋಂಥದ್ದನ್ನ ಈಗಲೇ ಫೋಟೋ ಹೊಡೀರಿ, ನಿಮ್ಮ ಡೈರೆಕ್ಟ್ರಿಗೆ ಕಳಿಸಿ. ನಾಳೆಯಿಂದ ಗುರುವಾರದಿಂದ ರೈತರು ಇಲ್ಲಿ ಸಂತೆ ಶಿಫ್ಟ್ ಮಾಡ್ತಾ ಇದ್ದಾರೆ ಅಂತ.
ಅವ್ರು ಕರ್ಸಿ ಸರ್, ಚೀಫ್ ಆಫೀಸರ್ ಕರ್ಸಿ ಸರ್.
ಒಂದು ನಿಮಿಷ ತಡಿಯ, ಒಂದು ನಿಮಿಷ. ಶನಿವಾರ ಗುರುವಾರದಿಂದ ಸಂತೆನ ಅಲ್ಲಿ ಮಾಡ್ತಾ ಇದ್ದಾರೆ ಅವರು, ಅವ್ರದ್ದು ನಿರ್ಧಾರ ಅಂತೇಳಿ ಇಮಿಡಿಯೇಟ್ ಆಗಿ ಇಮೇಲ್ ಮಾಡಿ.
ಕಳಿಸ್ಕೊಡ್ತೀನಿ.
ಈಗ ನಾನು ಎಳೆಯಕ್ಕಾಗಲ್ಲಪ್ಪ, ತಹಸೀಲ್ದಾರ್ ಅರ್ಜಿ ಇವತ್ತು ಕೊಟ್ಟವ್ರೆ ನಾಳೆ ಕೊಟ್ಟವ್ರೆ ಇಲ್ಲ, ಒಂದ್ ಸಮಸ್ಯೆ ಇಲ್ಲೇ ಕ್ಲೋಸ್ ಅಷ್ಟೇ. ಇಮೇಲ್ ಮಾಡಿ, ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಕೊಡ್ತಾರೋ ಬಿಡ್ತಾರೋ ಅವನ್ ಕರ್ಮ.
ಸರಿ, ಅದು ಕೇಳ್ತಾರೆ ಒಂದು ನಿಮಿಷ ಸರ್, ಒಂದೊಂದೇ ಕಂಪ್ಲೀಟ್ ಮಾಡಿ.
ಒಂದು ಚೀಫ್ ಆಫೀಸರ್ ಕರೀರಿ, ಪಿ ಡಿ ಅವರೇ.
ಏ ಫೈಲ್
ಸರಿ, ಅವ್ನು ಸರಿ.
ಈ ಗುರುವಾರದಿಂದ ಸಂತೆ A P M C shift ಆಗುತ್ತೆ, ಇಲ್ಲಿ ಸಂತೆ ಕ್ಲೋಸ್. ಇದು ರೈತ ಸಂಘದ ಹೋರಾಟಕ್ಕೆ ಸಿಕ್ಕಂತ ಮೊದಲನೇ ಜಯ.
ಅದನ್ನ ಇನ್ಸ್ಟ್ರಕ್ಷನ್ ಕೊಟ್ಬಿಡಿ ಕ್ಲೀನಾಗಿ.
ಮತ್ತೆ ನಿಮ್ಮ ಸಂತೆ ಯಾರಿದ್ದಾರೆ ಎ ಪಿ ಎಂ ಸಿ ಅವ್ರಿಗೆ ಈಗಲೇ ಕರೆದ್ಬಿಟ್ಟು ಹೇಳ್ಬಿಡ್ಬೇಕು, ಇದು ಸಾರ್ ನಾವೇರೇ ಓನರ್ಸು, ನಮ್ದು ಪ್ರಾಪರ್ಟಿ, ನಮ್ ಪ್ರಾಪರ್ಟಿ ನಾವು ಸಂತೆ ಮಾಡ್ಕೊಳಕ್ಕೆ ನಾವು ದೊಣ್ಣೆ ನಾಯಕನ ಅಪ್ಪಣೆ ಬೇಕಾಗಿಲ್ಲ. ಕಾನೂನಿಗೆ ಕೆಲಸ ಮಾಡಕ್ಕೆ ಇಕ್ಕೊಂಡಿದೀವಿ ನಿಮ್ಮನ್ನ, ನೀವು ಕೆಲಸ ಮಾಡ್ಬೇಕಷ್ಟೇ.
Cold storage
ಅದಿಲ್ಲ.
ಬಿಡೋಣ ಬಿಡೋಣ, ನಮ್ಗೆ ಯಾಕಣ ಅದು ಹಂಗೆ ಮಾತಾಡೋಣ.
ಅದ್ ನಮ್ಗೆ ಯಾಕಣ ಈಗ?
ತಹಸೀಲ್ದಾರ್ ಹೇಳೋರು ಗೊತ್ತೇನ್ರಿ?
ಈಗ ಅದಕ್ಕೀಗ ಇದು ಕೃಷಿ ಉತ್ಪನ್ನದ ಮಾರುಕಟ್ಟೆ
ಅಲ್ಲ ಕೇಶವಣ್ಣ, ಇಲ್ಲಿ ಈಗ ಒಂದು ಇದು ಕ್ಲೋಸ್ ಆಯ್ತು, ಇದು ಏನೋ ಸಂತೆ ಶಿಫ್ಟ್ ಆಗೋದು ಕ್ಲೋಸ್ ಆಯ್ತು. ಅವ್ರದ್ದು ಇನ್ನೊಂದು ಬೇಡಿಕೆ ಇದೆ, ಶೌಚಾಲಯಗಳು ಓಪನ್
ತಡಿಯಪ್ಪ, ಜವಾಬ್ದಾರಿ ತಗೊಳ್ಳಿ.
ಓಪನ್ ಆಗ್ಬೇಕು ಸರ್, ಶೌಚಾಲಯ ಓಪನ್ ಆಗ್ಬೇಕು. ಮೂರ್ ತಿಂಗಳಾಗಿದೆ ಸರ್, ಓಪನ್ ಮಾಡಿ ಹಾಕೊಂಡಾರೆ ಸರ್. ಪಿ ಡಿ ಅವರು ಇದ್ದೀರಾ, ತಾಲೂಕು ದಂಡಾಧಿಕಾರಿಗಳಿದ್ದೀರಾ, ನೀವೇ ಓಪನ್ ಮಾಡ್ಬೋದು. ಏನು ಓಪನ್ ಮಾಡಂಗಿಲ್ಲ, ಈಗಲೇ ಓಪನ್ ಮಾಡೋಗ್ಬೇಕು. ಯಾಕಂದ್ರೆ ನಿಮಗೆ ರೈಟ್ಸ್ ಇದೆ, ಕಾನೂನು ಅವಕಾಶ ಇದೆ.
ಎ ಪಿ ಎಂ ಸಿ ಏನು ಈ ತರಕಾರಿ ನಾವೇನು ಸಂತೆ ಮಾಡ್ತಾ ಇದ್ದೇವೆ, ಈ ಗುರುವಾರದಿಂದ ಸಂತೆ ರದ್ದಾಗಿದೆ. ಅದು A P M C shift ಆಗಿದೆ. ಸಂತೆಗೂ ಪಟ್ಟಣ ಪಂಚಾಯತಿಗೂ ಯಾವುದೇ ರೀತಿಯ ಸಂಬಂಧ ಈ ಕ್ಷಣದಿಂದ ಇರಲ್ಲ. ಇದು ಅಫಿಷಿಯಲ್ ಆಗಿ ಲೆಟರ್ ಮೂವ್ ಆಗಬೇಕು. ಇನ್ನು ಅರ್ಧ ಗಂಟೆ ಒಳಗೆ ಟೈಪ್ ನಿಮ್ಮ ಹತ್ರ ಡಿ ಟಿ ಪಿ ಆಪರೇಟರ್ ಇದ್ದಾರೆ, ತೆಗೆದ್ಬಿಟ್ಟು ಸಿಗ್ನೇಚರ್ ಹಾಕಿ ಕ್ಲೋಸ್ ಮಾಡಬೇಕು. ಇದಕ್ಕೆ ಬಾಡಿ ಏನಾರ ತೊಂದರೆ ಕೊಡಕ್ಕೆ ಏನಾರ ಇದ್ರೆ ನಾವು ಜವಾಬ್ದಾರಿ. ಬಾಡಿ ಇಲ್ಲಿಯ ಸದಸ್ಯರೇನಾದ್ರು ನಿಮ್ಗೆ ಏನಾದ್ರು ಎ ಪಿ ಎಂ ಸಿನ ಶಿಫ್ಟ್ ಮಾಡೋದಕ್ಕೆ ತೊಂದರೆ ಕೊಡೋದಾದ್ರೆ ನಾವು ನಾವು ಇರ್ತೀವಿ. ನಾವು ಇಷ್ಟು ಜನ ಇದೀವಿ ನಾವು, ಇಡೀ ಉಳಿಯಾರ ಐತಿ ಬಾಡಿ. ಅದ್ರಲ್ಲಿ ಬರೋದು ಎರಡು ಲಕ್ಷನ ಒಂದ್ ಲಕ್ಷಕ್ಕೋ ಅವ್ರು ಯಾರು ಸಹ ಇದಕ್ಕೆ ಹಾಕಿ ಕುತ್ಕೊಂಡಿಲ್ಲ. ಅದು ಮಾಡಿ ಮಾಡಿ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿ.
ಮತ್ತೆ ಅವ್ರನ್ನ ಇಸುಬಾರ್ದು ಸರ್, ದುಡ್ಡು ಅವ್ರಿಗೆ ವಾಪಸ್ ಕೊಡಬೇಕು. ಮತ್ತೆ ಅದಕ್ಕೊಂದ್ಸರಿ
ಹಾ, ಈಗ ಇಮಿಡಿಯೇಟ್ ಲೆಟ್ರು ನೋಟಿಸ್ ಕೊಡೋ ಸೋಷಿಯಲ್ ಮೀಡಿಯಾದಾಗ ಮಾಧ್ಯಮದವ್ರಿಗೆ ಇಶ್ಯೂ ಮಾಡ್ಬಿಡಿ.
ಈ ಕ್ಷಣದ ಕ್ಲಿಯರ್ ಆಗ್ಬೇಕು.
ಅರ್ಧ ಗಂಟೆ ಒಳಗೆ ಆಗ್ಬೇಕು, ಡೈರೆಕ್ಷನ್ಸ್ ಕೊಟ್ಬಿಡಿ.
ಸರ್, ಇನ್ನೊಂದು ಎರಡನೇ ವಿಷಯ, ಉಳಿಯಾರಲ್ಲಿ ಮೂರು ಮೂರುವರೆ ಸಾವಿರ ಜನ ಸ್ಟೂಡೆಂಟ್ ಪಾಪ್ಯುಲೇಷನ್ ಇದೆ, degree college, P U college. ಆ ಎಲ್ಲ ಹೆಣ್ಮಕ್ಳು ಬೆಳಗ್ಗೆ ಎಂಟು ಎಂಟುವರೆಗೆ ಬಸ್ ಸ್ಟ್ಯಾಂಡಿಗೆ ಬರ್ತಾರೆ ಸರ್. ಇವತ್ತು ಬೇಸಿಕ್ ನೆಸೆಸಿಟಿ ಎಪ್ಪತ್ತೆಂಟು ವರ್ಷ ಆಗಿದೆ ಸ್ವಾತಂತ್ರ್ಯ ಬಂದು, ಆ ಟಾಯ್ಲೆಟ್ಸ್ಗೆ ಯಾರಾದ್ರೂ ಹೋಗಕ್ಕಾಗುತ್ತಾ ಮನುಷ್ಯರು ಅಲ್ಲಿರೋ ಟಾಯ್ಲೆಟ್ಸ್ಗೆ? ಇದನ್ನ ಕಟ್ಟಿ ಎಷ್ಟು ತಿಂಗಳಾಯ್ತು, ಯಾಕೆ ಓಪನ್ ಮಾಡಿಲ್ಲ? ಮಾಡಿ ನೀವು ಈಗ ಇದರ ತಾಲೂಕು ದಂಡಾಧಿಕಾರಿಗಳಿದ್ರ ನೀವು ಓಪನ್ ಮಾಡಿ. ಆಯ್ತು ಸರ್, ನೀವು ಹೋಗೋ ಇವತ್ತೇ ಓಪನ್ ಮಾಡ್ಬೇಕು ಸರ್, ಇವತ್ತೇ ಓಪನ್ ಮಾಡ್ಬೇಕು.
ಶಾಸಕರೇ ಬರ್ಬೇಕಾ ಇಲ್ಲ ನೀವೇನಾರ
ಮಾಡ್ಬೋದು.
ಹತ್ತು ನಿಮಿಷ.
ಸರ್, ಕೋಳಿ ಕಸದ ವ್ಯವಸ್ಥೆ ಮಾಡಿ ಸರ್.
ಓಪನ್ ಮಾಡ್ಕೊಳ್ಳೋಣ ನಾವು.
ಅವ್ರನ್ನ ಕರಿಯೋಣ, ಬೀಗ ತೆಗ್ಸೋಣ, ಓಪನ್ ಮಾಡ್ಕೊಳ್ಳೋಣ. ಏನ್ ಹುಚ್ಚ ಒಯ್ಯೋದು ಎರಡಪ್ಪ ತಾನೆ?
ಅವ್ರ
ಗ್ರಾಮ ದೇವತೆ ಪೂಜೆ ಮಾಡಿ ಕಸ ತಗೊಂಡು ಹೋಗ್ಬಿಟ್ಟು ನಾಟಕ ಮುಂದೆ.
ಅವರೊಬ್ಬರೇ ನಾಲ್ಕು.